ಯೂಟ್ಯೂಬರ್ ಮೂಕಳೇಪ್ಪ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿರೋದು. ಮೂಕಳೇಪ್ಪ ಪತ್ನಿಯ ತಾಯಿ ಶಿವಕ್ಕ ದೂರಿನ ಮೇರೆಗೆ ಕೇಸ್ ದಾಖಲಿಸಲಾಗಿದೆ. khwaja shirahatti ಅಲಿಯಾಸ್ ಮೂಕಳೇಪ್ಪ ಸೇರಿ ಏಳು ಜನರ ವಿರುದ್ಧ ದೂರನ್ನ ದಾಖಲಿಸಲಾಗಿದೆ. ಮುಂಡಗೋಡ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ವಿವಾಹ ನೋಂದಣಿ ಹಿನ್ನೆಲೆ ಯೂಟ್ಯೂಬರ್ khwaja shirahatti, ಆತನ ಸ್ನೇಹಿತರು, ಸಬ್ ರಿಜಿಸ್ಟರ್ ಕಚೇರಿಯ ಸಿಬ್ಬಂದಿ ಸೇರಿ ಏಳು ಜನರ ವಿರುದ್ಧ ಕೇಸನ್ನ ದಾಖಲಿಸಲಾಗಿದೆ. ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಮದುವೆ ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಖ್ವಾಜಾ ಶಿರಹಟ್ಟಿಗೆ ಸ್ನೇಹಿತರು, ಸರ್ಕಾರಿ ಸಿಬ್ಬಂದಿ ಸಹಕಾರ ಇದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಲಾಗ್ತಾ ಇದೆ. ಜೂನ್ ಆರರಂದು ವಿವಾಹವಾಗಿದ್ದ khwaja shirahatti ಅಲಿಯಾಸ್ ಮೂಕಳೇಪ್ಪ ಯುವತಿ ತಾಯಿ ಶಿವಕ್ಕ ನೀಡಿದ ದೂರಿನ ಮೇರೆಗೆ ಇದೀಗ ಪ್ರಕರಣವನ್ನ ದಾಖಲಿಸಲಾಗಿದೆ.
ರೆಸಿಡೆನ್ಸಿ ಡಾಕ್ಯುಮೆಂಟ್ ಏನ್ ಹಚ್ಚಿರಿ ಅದ್ರಾಗ? ಅಡ್ರೆಸ್ ಬುಕ್ ಡಾಕ್ಯುಮೆಂಟ್, ಮದ್ವಿ ಕಾರ್ಡ್ ಇಲ್ಲ, ಏನಿಲ್ಲ, ಹೆಂಗ್ ರಿಜಿಸ್ಟರ್ ಮಾಡ್ರಿ?
ಒಂದ್ ನಿಮಿಷ ತಡ್ರಿ,
ಎಷ್ಟು ರೊಕ್ಕ ತಗೊಂಡ್ರಿ ನೀವ?
ಒಂದ್ ನಿಮಿಷ ತಡ್ರಿ.
ಎಷ್ಟು ರೊಕ್ಕ ತಗೊಂಡು ಹೊರ ಒಳಗಿಂದ ನೋಟಿಸ್ ಹಚ್ಚಿ ಹರಿದ ರೊಕ್ಕ ಹಚ್ಕೊಂಡು ಮನೆಗೆ ಹೋಗ್ಬಿಡುದು. ಸಾರ್ವಜನಿಕವಾಗಿ ನೋಟಿಸ್ ಹೊರಗೆ ಹಚ್ಬೇಕು, ಒಳಗೆ ಹಚ್ಚಿರಿ ನೀವ?
ನೋಟಿಸ್ ಇಲ್ಲ, ಗಿಟಿಸ್ ಇಲ್ಲ ನಿಮ್ ಕಡೆ.
ಊರೊಳಗೆ ಹಚ್ಚಿದ್ರಿ.
ಏ ಒಂದ್ ನಿಮಿಷ ರೀ, ಒಂದ ಒಂದ್ ನಿಮಿಷ ರೀ.
ಮದ್ವಿ ಕಾರ್ಡ್ ಇಲ್ಲ ಅದ್ರಾಗ, ಹೆಂಗ್ ರಿಜಿಸ್ಟರ್ ಮಾಡಿದ್ರಿ ಇವ್ರ?
ಇದನ್ನ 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 ಮೂವತ್ತು ದಿವಸದಲ್ಲಿ ರೆಸಿಡೆನ್ಸಿ ತೋರಿಸಲಿಕ್ಕೆ ಸಾಧ್ಯ ಇಲ್ಲ ಕಾನೂನು ಪ್ರಕಾರ.
ಇಷ್ಟು ಡಾಕ್ಯುಮೆಂಟ್ ಬೇಕ್ರಿ ಮ್ಯಾರೇಜ್ ರಿಜಿಸ್ಟರ್ ಮಾಡಕ್ಕೆ? Address book document bond bond ಎಲ್ಲಿ ಇಡಿಲ್ಲ.
ಒಂದ್ ನಿಮಿಷ ತಡ್ರಿ ಮೇಡಮ್, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ನಾನು ಬರ್ತ್ ಇವತ್ತು ಹುಟ್ಟಿ ನಾ ಹತ್ತು ವರ್ಷದಿಂದ ಹುಟ್ಟಿದ್ದೀನಿ ಅಂತ ತೋರಿಸಿದ್ರೆ ಇವತ್ತು ಹುಟ್ಟಿದ ಕನ್ಸಿಡರ್ ಹಾಕಿದ್ದು, ಹತ್ತು ವರ್ಷ ಹುಟ್ಟಿದ ಕನ್ಸಿಡರ್ ಹಾಕಿದ್ದು.
Birth certificate depend, birth certificate depend, birth certificate depend ಆಗುತ್ತೆ.
ಮತ್ತೆ ಇದು ಇದು ಬಾಂಡ್ ಮೇಲೆ ಡಿಪೆಂಡ್, ಇದು ಡೇಟ್ ಮೇಲೆ ಡಿಪೆಂಡ್, ಟೈಮ್ ಮೇಲೆ ಡಿಪೆಂಡ್.
ಬಾಂಡ್ ಯಾರು ಕೊಡ್ತಾರೆ? ಬಾಂಡ್ ಯಾರು ಕೊಡ್ತಾರೆ?
ಬಾಂಡ್ ಕೊಡು ಪ್ರಶ್ನೆ ಇಲ್ರಿ ಮೇಡಮ್.
ಅರೆ
ಬಾಂಡ್ ನಾವು ಐಡೆಂಟಿಫೈ ಮಾಡಬಾರ್ದ್ರಿ ಹಂಗಾರೆ.
ಯಾರಿ ಹಾ ಏನ್ ಏನ್ ಐಡೆಂಟಿಫೈ ಮಾಡಿದ್ರಿ ಹೇಳ್ರಿ, ಏನ್ ಐಡೆಂಟಿಫೈ ಮಾಡಿದ್ರಿ ಹೇಳ್ರಿ?
ಅಲ್ಲ, ಮಾಡಂಗ ಮಾಡಕ್ ಬರಂಗಿಲ್ಲ ಅಣ್ಣ.
ಮ್ಯಾರೇಜ್ ಪ್ಲೇಸ್ ತೋರ್ಸಾರಲ್ರಿ ಅವ್ರು.
ಮ್ಯಾರೇಜ್ ಕಾರ್ಡ್ ಇಲ್ಲ ಅದ್ರಾಗ. ಮ್ಯಾರೇಜ್ ಕಾರ್ಡ್
ಮ್ಯಾರೇಜ್ ಬಾಂಡ್ ಹೇಳಿ.
ಬಾಂಡ್ ಅಲ್ಲಿ ಫೈಲ್ ಅಲ್ಲಿ ಮ್ಯಾರೇಜ್ ಕಾರ್ಡ್ ಕೊಟ್ಟಿಲ್ಲ
ಮ್ಯಾರೇಜ್ ಕಾರ್ಡ್ ಬೇಕ್ರಿ.
ಮೇಡಮ್, ಇದು ಬಾಂಡ್ ಯಾವಾಗ ಬಂದಿದೆ?
ತೋರ್ಸಲ್ರಿ, ಓಪನ್ ಮಾಡಿ ತೋರಿಸ್ಲಿ, ಲಾಗಿನ್ ಓಪನ್ ಮಾಡಿ ತೋರಿಸ್ಲಿ ಮೇಡಮ್, ಲಾಗಿನ್ ಓಪನ್ ಮಾಡಿ ತೋರಿಸ್ತೀನಿ.
ಇದು ಮೂರನೇ ತಾರೀಕಿಗೆ ಮಾಡಿದ್ದಾರೆ. ಮೂರನೇ ತಾರೀಕಿಗೆ ಬಾಂಡ್ ಬಂದಿದೆ.
ಸರ.
ನೀವು ಒಬ್ರೊಬ್ರು ಒಬ್ರು ಮಾತಾಡ್ರಿ, ಯಾರು ಒಬ್ರು. ಹಾ, ಅಲ್ಲಲ್ಲ, ನೀವು ಹೇಳ್ರಿ ಅವ್ರಿಗೆ ಏನೇನದ ಅಂತ ಹೇಳ್ರಿ.
ಸರ, ಪೇಜ್ ಕೌಂಟ್ ಮಾಡ್ರಿ ನೀವು ನೋಡಿ.
ಸುಮ್ಮನೆ ಒಬ್ರೊಬ್ರು ಒಂದೊಂದು ಮಾತಾಡಿದ್ರ ಒಬ್ರು ಮಾತಾಡ್ಬೇಕು, ಅವ್ರು ಮಾತಾಡ್ತಿದ್ರಲ್ಲ ಅವ್ರು.
ಅಲ್ಲ, ಹಿಂಗೆ ಹೊಳೆ ಮೇಡಮ್, ಹೊಳಿಸಿ ಹಾಕಿ ಹೇಳ್ರಿ ಮೇಡಮ್, ಯಾಕಂದ್ರೆ ಮದ್ವೆ ಕಾರ್ಡ್ ಕಾಣಲಿಲ್ಲ ನಂಗೆ, ಅದಕ್ಕೆ
ಒಟ್ಟು ಹದಿಮೂರು ಪೇಜ್ ಅದಾವ್ರಿ.
ಹಿಂಗೆ ಹೊಳಿಸಿ. ಹಾಂ ಮೇಡಮ್,
ಹದಿಮೂರು ಪೇಜ್ ಅದಾವ್ರಿ. ನೋಟಿಸ್ ಒಂದು ಫಸ್ಟ್ ಫಸ್ಟಿಗೆ ಆಗಿದ್ದು.
Okay madam.
Gayatri Aadhaar card back to front.
ಹಾಂ ಹಾಂ ಮೇಡಮ್.
ಹುಡುಗಿ ನೋಟಿಸ್ ಕೊಡ್ರಿ, ನಾವು ಅಪ್ಲಿಕೇಶನ್ ಹಾಕಿದ್ದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಬಹಳ ಕನ್ಫ್ಯೂಷನ್ಸ್ ಇದೆ, ಗೊಂದಲಗಳಿದೆ, ಒಬ್ಬರಾದ್ಮೇಲೆ ಒಬ್ಬರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇದೀಗ ಮತ್ತೊಂದಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈ ವಿವಾಹ ವಿಚಾರದಲ್ಲಿ ಏನು ಸಮಸ್ಯೆ ಆಗಿದೆ, ಯಾರ್ದು ಪ್ರಾಬ್ಲಮ್ಮು?
ಆ, ನೀತಿ ಏನು ಉತ್ತರ ಕರ್ನಾಟಕದ ಖ್ಯಾತಿಯ ಯೂಟ್ಯೂಬರ್ ಖ್ವಾಜಾ ಅಂತ khwaja shirahatti ಅಂತೇಳಿ ಈತ ಮೂಲತಃ ಇಲ್ಲಿ ಅಂದ್ರೆ ಧಾರವಾಡದ ತಾಲೂಕಿನ ಒಂದು ಹೆಬ್ಬಳ್ಳಿ ಫಾರ್ಮ್ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಅವನು ಈತ ಯೂಟ್ಯೂಬರ್ಲೇ ಒಂದು ಮೂಕಳೇಪ್ಪ ಅಂತೇಳಿ ಒಂದು ಏನ್ ತನ್ನದೇ ಆದಂತಹ ಒಂದು ಸೈಟ್ಗಳನ್ನ ಮಾಡಿಕೊಂಡು ಅಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿ ವೈರಲ್ ಮಾಡ್ತಿದ್ದ. ಬಹಳಷ್ಟು ಇಲ್ಲಿ ಅಂತಾರೆ ಪ್ರಸಿದ್ಧಿಯನ್ನ ಪಡೆದಿದ್ದ. ಆದ್ರೆ ಈ ಇಷ್ಟು ದಿನ ಈತ ಪ್ರಸಿದ್ಧಿ ಪಡೆದಿದ್ದು ಬೇರೆ, ಈಗ ಇಲ್ಲಿ ಅಂತಂದ್ರೆ ಈತ ಪದೇ ಪದೇ ಇಲ್ಲಿ ಅಂದ್ರೆ ಈತನ ಹೆಸರು ಮುನ್ನೆಲೆಗೆ ಬರೋದು ಕಾರಣ ಏನು ಅಂದ್ರೆ ಈತನ ಮೇಲೆ ಗಂಭೀರ ಆರೋಪ ಈಗ ಕೇಳಿ ಬಂದಿದೆ. ಅದು ಏನು ಅಂದ್ರೆ ಲವ್ ಜಿಹಾದ್. ಈ ಒಂದು ಲವ್ ಅಂದ್ರೆ ಈತ ಅಂದ್ರೆ ಕಳೆದ ಮೂರು ತಿಂಗಳ ಹಿಂದ್ಗಡೆ ಹುಬ್ಬಳ್ಳಿಯ ಒಂದು ಗೋಕುಲ್ ರಸ್ತೆ ಇರುವಂತಹ ಒಂದು ಲೋಯಾ ನಗರದ ನಿವಾಸಿ ಗಾಯತ್ರಿ ಎನ್ನುವಳ ಜೊತೆ ಅವರು ಸಹ ಇಲ್ಲಿ ಅಂದ್ರೆ ಇವರಿಬ್ಬರು ನಡುವೆ ಪ್ರೇಮಾಂಕುರವಿತ್ತು. ಎರಡು ವರ್ಷಗಳಿಂದ ಇಲ್ಲಿ ಅಂತಾರೆ ಇವರಿಬ್ಬರು ಇಲ್ಲಿ ಅಂತಾರೆ ಪ್ರೀತಿಸ್ತಾ ಇದ್ರು. ಕಳೆದ ಮೂರು ತಿಂಗಳ ಹಿಂದ್ಗಡೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟದ ಇಟ್ಟ ನಂತರ ಈ ಮೂರು ತಿಂಗಳ ನಂತರ ಇಲ್ಲಿ ಅಂದ್ರೆ ಇವರು ಮದುವೆ ಆಗಿರುವಂತಹ ವಿಷಯ ಇಲ್ಲಿ ಅಂದ್ರೆ ಕುಟುಂಬಸ್ಥರಿಗೆ ಗೊತ್ತಾಗಿದೆ ಮತ್ತು ಇಲ್ಲಿ ಅಂದ್ರೆ ಹಿಂದೂ ಪರ ಸಂಘಟನೆಗಳಿಗೆ ಗೊತ್ತಾಗಿದೆ. ಆದ್ರೆ ಈತ ಮದುವೆ ಮಾಡಿಕೊಳ್ಳುವಂತಹ ಸಮಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದಲ್ಲಿ ಈತ ಸುಳ್ಳು ದಾಖಲೆಗಳನ್ನ, ಅದು ಕೊಟ್ಟಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಈತ ಅದೇ ಮುಂಡಗೋಡದ ನಿವಾಸಿ ಅಂತೇಳಿ ದಾಖಲೆಗಳನ್ನ ಎಲ್ಲವನ್ನೂ ಸೃಷ್ಟಿ ಮಾಡಿ ಈ ಮುಂಡಗೋಡದ ಒಂದು ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ದಾಂಪತ್ಯ ಜೀವನಕ್ಕೆ ಗಾಯತ್ರಿಯೊಂದಿಗೆ ಕಾಲಿಡ್ತಾನೆ. ಅದು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಯ್ತು. ಇದರ ನಡುವೆ ಇಲ್ಲಿ ಅಂತಂದ್ರೆ ಈ ಏನು ಈ ಖ್ವಾಜಾ ಮದುವೆ ಆದಂತಹ ಗಾಯತ್ರಿ ತಂದೆ ತಾಯಿ ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ದೂರು ನೀಡಿದ್ರು. ನಮ್ಮ ಮಗಳನ್ನ ಇಲ್ಲಿ ಅಂದ್ರೆ ಅಪಹರಿಸಿಕೊಂಡಿದ್ದಾನೆ, ನಮಗೆ ಜೀವ ಬೆದರಿಕೆ ಇದೆ, ನಮಗೆ ನ್ಯಾಯ ಕೊಡಿಸಿ ನಮ್ಮ ಮಗಳನ್ನ ನಮಗೆ ವಾಪಸ್ ಮನೆಗೆ ಕಳಿಸಿ ಕಡೆ ಅಂತೇಳಿ ಗಾಯತ್ರಿ ತಂದೆ ತಾಯಿ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು. ದೂರಿನ ಇನ್ನುವಯ ಈಗಾಗಲೇ ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿಯ ಪೊಲೀಸರು ಅವರನ್ನ ವಿದ್ಯಾನಗರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯ ಸಮ್ಮುಖದಲ್ಲಿ ಏನು ವಿಜಯಲಕ್ಷ್ಮಿ ಪಾಟೀಲ್ ಏನಿದ್ದಾರೆ ಅವರ ಸಮ್ಮುಖದಲ್ಲೇ ಇಲ್ಲಿ ಅಂದ್ರೆ ಕೌನ್ಸಿಲಿಂಗ್ ಮಾಡುವಂತಹ ಕೆಲಸವನ್ನ ಮಾಡ್ತು, ವಿಚಾರಣೆ ಮಾಡುವಂತಹ ಕೆಲಸ ಮಾಡ್ತು. ನಿನ್ನೆ ಸಾಯಂಕಾಲದಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಮೂರು ಗಂಟೆಗಳ ಕಾಲ ಸುದೀರ್ಘವಾಗಿ ವಿಚಾರಣೆ ಮಾಡಿದಾಗ ಅವಳು ಗಾಯತ್ರಿ ಹೇಳಿದ್ದೊಂದೇ, ನನ್ನನ್ನು ಯಾರೂ ಸಹ ಇಲ್ಲಂದ್ರೆ ಬಲವಂತಾಗಿ ಕರೆದುಕೊಂಡು ಹೋಗಿಲ್ಲ, ನಾನೇ ಸ್ವಇಚ್ಛೆಯಿಂದ ಹೋಗಿ ಇಲ್ಲಿ ಅಂದ್ರೆ ನಾನು ಮದುವೆ ಆಗಿದ್ದೀನಿ, ದಾಂಪತ್ಯ ಜೀವನಕ್ಕೆ ಕಾಲ್ ಇಟ್ಟಿದ್ದೀನಿ ಅಂತೇಳಿ. ಇದರ ನಡುವೆ ಇಲ್ಲಿ ಅಂತಂದ್ರೆ ಹಿಂದೂ ಪರ ಸಂಘಟನೆಗಳು ಮತ್ತು ಇಲ್ಲಿ ಕೆಲವೊಂದಿಷ್ಟು ಸಂಘಟನೆಗಳು ಸೇರಿ ಮುಂಡಗೋಡಕ್ಕೆ ಹೋಗ್ತಾರೆ. ಮುಂಡಗೋಡಕ್ಕೆ ಹೋಗಿ ಉಪ ನೋಂದಣಾಧಿಕಾರಿಗಳನ್ನ ಇಲ್ಲಿ ಅಂದ್ರೆ ಪ್ರಶ್ನೆ ಮಾಡ್ತಾರೆ, ಕೊಟ್ಟಿ ದಾಖಲೆಗಳನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇಲ್ಲಿ ವಿವಾಹ ಮಾಡಿಕೊಟ್ಟಿದ್ರಿ, ಹೀಗಾಗಿ ಇಲ್ಲಿದ್ರೆ ಇದಕ್ಕೆ ಯಾರ್ಯಾರು ಈ ಕಾರಣೀಭೂತರಾಗಿದ್ರಿ ಅಂತೇಳಿ ಒಂದು ಪ್ರಶ್ನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಏಳು ಜನರ ವಿರುದ್ಧ khwaja ಶಿರಹಟ್ಟಿ ಮತ್ತು ಅವ್ರ ಕುಟುಂಬಸ್ಥರು ಮತ್ತು ಉಪ ನೋಂದಣಾಧಿಕಾರಿಗಳನ್ನ ಸೇರಿಸಿ ಇಲ್ಲಿ ಅಂದ್ರೆ ಒಟ್ಟು ಏಳು ಜನರ ವಿರುದ್ಧ ಹಿಂದೂಪರ ಸಂಘಟನೆಗಳು ದೂರು ನೀಡಿವೆ ಮತ್ತು ಈಗಾಗಲೇ ಎಫ್ I R ಸಹ ಆಗಿದೆ. ನೀತಿ.
Thank you Yallappa ತಮ್ಮ ಡೀಟೇಲ್ಸ್ಗಾಗಿ.
ರಿಜಿಸ್ಟರ್ ಮ್ಯಾರೇಜ್ ಅನ್ನು ಮಾಡ್ಕೊಂಡಿದ್ದಾನೆ. ಅದರ ವಿರುದ್ಧ ನಾವು ಮುಂಡಗೋಡ್ ಸ್ಟೇಷನಲ್ಲಿ ಇವತ್ತು ಒಂದು ಎಫ್ I R.
ರೊಕ್ಕ ಕೊಟ್ಟಾರ ಮಾಡ್ಕೊಂಡು ಹೋಗ್ತೀರಿ. ನಮ್ ಮ್ಯಾರೇಜ್ ಮ್ಯಾರೇಜ್ ಕಾರ್ಡ್ ತೋರಿಸ್ರಿ, ಮ್ಯಾರೇಜ್ ಕಾರ್ಡ್ ತೋರಿಸ್ರಿ ಅದ್ರಾಗ.
ಫೈವ್ ಅಲ್ಲಿ ಸೆಕ್ಷನ್ ಫೈವ್ ಅಲ್ಲಿ ಬರಲ್ಲ.
ಇಲ್ಲ.